ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ರೆ ಎಲ್ಲರೂ? ನಾನು ಕೂಡ ಆರಾಮವಾಗಿದ್ದೀನಿ, ನೀವೆಲ್ಲರೂ ಆರಾಮವಾಗಿದ್ದೀರಿ ಅಂತ ನಾನು ಎನಿಸ್ತೀನಿ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು 18 ಜನ ಯಾರು ಅಂತ ಎಲ್ಲರ ಮೈಂಡಲ್ಲಿ ಕಾತುರದಿಂದ ಕಾಯ್ಬೋದು. ಇವತ್ತು ನಾನು 18 ಜನರ ಲಿಸ್ಟ್ ಕೂಡ ನಿಮ್ಮ ಎದುರಲ್ಲಿ ತಂದಿದ್ದೇನೆ ಅಂತ ಹೇಳ್ಬೋದು. ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡುವವರು ಯಾರು ಅಂತ ಹೇಳಿದ್ರೆ ಫಸ್ಟ್ ಬಂದು ರಾಘವೇಂದ್ರ ಅವರು. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಅವರು ಗಿಚ್ಚಿ ಗಿಲಿಗಿಲಿಯಲ್ಲಿದ್ರು. ಅವರು ಫಸ್ಟ್ ಬಿಗ್ ಬಾಸ್ಗೆ ಎಂಟ್ರಿ ಕೊಡ್ತಾರೆ. ಅಂದ್ರೆ 18 ಜನ ಇದ್ದಾರೆ, ಅದರಲ್ಲಿ ಫಸ್ಟ್ ಎಂಟ್ರಿ ಕೊಡುವವರು ಯಾರು ಅಂತ ಗೊತ್ತಿಲ್ಲ. ಬಟ್ ಅದರಲ್ಲಿ ಫಸ್ಟ್ ಕಂಟೆಸ್ಟೆಂಟ್ ಅಲ್ಲಿ ರಾಘವೇಂದ್ರ ಅವರು ಕೂಡ ಬರ್ತಾರೆ ಅಂತ ಒಂದು ಮಾಹಿತಿಗಳು ಸಿಕ್ಕಿದೆ, ಅವರೇ ಬರ್ತಾರಂತೆ. ಸೆಕೆಂಡ್ ಬಂದ್ಬಿಟ್ಟು ಪಂಕಜ್ ನಾರಾಯಣ್. ನಿಮ್ಗೆಲ್ಲರಿಗೂ ಗೊತ್ತಿರಬಹುದು, ನಾರಾಯಣ್ ಅವರ ಮಗ ಪಂಕಜ್ ನಾರಾಯಣ್ ಇವರು ಕೂಡ ಬಿಗ್ ಬಾಸ್ ಶೋ ಅಂದ್ರೆ ಬಿಗ್ ಬಾಸ್ ಸೀಸನ್ 11 ಕನ್ನಡ ಸೀಸನ್ಗೆ ಇವರು ಎಂಟ್ರಿ ಕೊಡ್ತಾರೆ. ನೆಕ್ಸ್ಟ್ ಥರ್ಡ್ ಹೆಸರು ಬಂದ್ಬಿಟ್ಟು ಅಶ್ವಿನಿ ಗೌಡ. ಇವರು ಸೀರಿಯಲ್ ಅಲ್ಲಿ ಆಕ್ಟ್ ಮಾಡ್ತಿದ್ರು. ಸೊ ಇವರು ಕೂಡ ಬಿಗ್ ಬಾಸ್ ಸೀಸನ್ 11ಗೆ ಬರ್ತಾರೆ ಅಂತ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ಚೇತನ್ ಚಂದ್ರ. ಇವರು ಕೂಡ ಒಂದು ಸೀರಿಯಲ್ ಇದ್ರು, ನಂಗಷ್ಟು ಗೊತ್ತಿಲ್ಲ, ಬಟ್ ಇವರು ಕೂಡ ಬಿಗ್ ಬಾಸ್ ಸೀಸನ್ 11ಗೆ ಕಂಟೆಸ್ಟೆಂಟ್ ಆಗಿ ಬರ್ತಾರೆ ಅಂತ ಮಾಹಿತಿಗಳು ಸಿಕ್ಕಿದೆ. ಹಾಗೂ ಆಶಾ ಭಟ್, ಇವರು ಮೋಸ್ಟ್ಲಿ ಸಿಂಗರ್ ಅಂತ ನಾನು ಫೋಟೋ ನೋಡುವಾಗ ನಂಗೆ ಸಿಂಗರ್ ತರ ಕಾಣ್ತಿದೆ, ಇವರು ನಂಗೆ ಅಷ್ಟು ಗೊತ್ತಿಲ್ಲ. ಸೊ ಇವರು ಕೂಡ ಬಿಗ್ ಬಾಸ್ ಸೀಸನ್ 11ಗೆ ಬರ್ತಾರೆ ಅಂತ ಇದೆ. ತನ್ವಿ ಬಾಲರಾಜ್ ಇವರು ಕೂಡ ಸೀರಿಯಲ್ ಅಲ್ಲಿ ಆಕ್ಟ್ ಮಾಡ್ತಿದ್ರು, ಯಾವ ಸೀರಿಯಲ್ ಅಂತ ನಂಗೆ ಗೊತ್ತಿಲ್ಲ, ಆ ಸೀರಿಯಲ್ ಅಲ್ಲಿ ಆಕ್ಟ್ ಮಾಡಿದವರು ಇವರು ಕೂಡ ಬಿಗ್ ಬಾಸ್ ಸೀಸನ್ 11ಗೆ ಬರ್ತಾರೆ ಅಂತ ಇದೆ. ನೆಕ್ಸ್ಟ್ ಬಂದ್ಬಿಟ್ಟು ಶಶಿಧರ್. ಶಶಿಧರ್ ಕೂಡ ಬಿಗ್ ಬಾಸ್ ಸೀಸನ್ 11ಗೆ ಬರ್ಲಿಕ್ಕಿದ್ದಾರೆ. ನೆಕ್ಸ್ಟ್ ಎಂಟನೇ ಹೆಸರು ಬಂದ್ಬಿಟ್ಟು ರೇಷ್ಮಾ. ಇವರು ಕೂಡ ಬಿಗ್ ಬಾಸ್ ಸೀಸನ್ 11. ರೇಷ್ಮಾ ಅಂದ್ರೆ ಯಾರೆಲ್ಲರಿಗೆ ಗೊತ್ತಿರ್ಬೋದು, ಗಿಚ್ಚಿ ಗಿಲಿ ಗಿಲಿಯಲ್ಲಿ ಅವರಿದ್ರು. ಸೊ ಇವರು ಕೂಡ ಬಿಗ್ ಬಾಸ್ ಸೀಸನ್ 11ಗೆ ಬರ್ತಾರೆ ಅಂತ ಇದೆ. ನೆಕ್ಸ್ಟ್ ಒಂಬತ್ತನೇ ಹೆಸರು ಬಂದ್ಬಿಟ್ಟು ವರುಣ್ ಆರಾಧ್ಯ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಯಾರಿಗೆ ಸಹ ಗುರ್ತ ಇರ್ಲಿಲ್ಲ ಆಯ್ತಾ ಇವರದು. ಆದ್ರೆ ಇವರದು ಬ್ರೇಕಪ್ ಆದ ನಂತರ ಎಲ್ಲಾ ಕಡೆಯಲ್ಲಿ ಇವರದು ಸುದ್ದಿ ಬಂತು, ಇವರು ಫೇಮಸ್ ಆದ್ರು. ಅದಕ್ಕಿಂತ ಮುಂಚೆ ಓಕೆ ಓಕೆ ಇದ್ರು, ಬಟ್ ಅದರ ನಂತರನೇ ಎಲ್ಲ ನೋಡ್ಬಿಟ್ಟು ಫೇಮಸ್ ಆಗಿ ಮತ್ತೆ ಈಗ ಹೀಗಿದ್ದಾರೆ. ಸೊ ಅವರು ಕೂಡ ವರುಣ್ ಆರಾಧ್ಯ, ಇವರು ಕೂಡ ಬಿಗ್ ಬಾಸ್ ಸೀಸನ್ 11ಗೆ ಬರ್ತಾರೆ. ಹೇಗಿರ್ತಾರೆ, ಎಲ್ಲರ ಜೊತೆ ಹೇಗಿರ್ತಾರೆ ಅಂತ ಎಲ್ಲರೂ ಎಕ್ಸೈಟೆಡ್ ಆಗಿ ನಾವು ಕಾಯ್ತಿದ್ದೀವಿ ಅಂತ ಹೇಳ್ಬೋದು. ನೆಕ್ಸ್ಟ್ 10ನೇ ಹೆಸರು ಬಂದ್ಬಿಟ್ಟು ಆಕಾಶ್. ಇವರು ಕೂಡ ನಮ್ಮ ಕಲರ್ಸ್ ಕನ್ನಡ ಸೀರಿಯಲ್ ಅಲ್ಲಿ ಒಂದು ಆಕ್ಟ್ ಮಾಡ್ತಿದ್ರು. ಸೊ ಆಕ್ಟರ್ ಅಂದ್ರೆ ಆಕ್ಟರ್ ಆಗಿದ್ರು. ಅವರು ಕೂಡ ಬಿಗ್ ಬಾಸ್ ಸೀಸನ್ 11ಗೆ ಬರ್ತಿದ್ದಾರೆ ಅಂತ ಹೇಳ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ತರುಣ್ ಚಂದ್ರ. ಇವರು ನಂಗೆ ಅಷ್ಟು ಗೊತ್ತಿಲ್ಲ, ಫೋಟೋ ನೋಡುವಾಗ ನಂಗೆ ಅಷ್ಟು ಗುರ್ತು ಸಿಕ್ಕುದಿಲ್ಲ, ಯಾಕಂದ್ರೆ ನಾವು ಅಷ್ಟು ಇದು ಮಾಡೋದಿಲ್ಲಲ್ಲ. ಸೊ ಇವರು ಕೂಡ ಬಿಗ್ ಬಾಸ್ ಸೀಸನ್ 11ಗೆ ಬರ್ತಾರೆ ಅಂತಿದೆ. ನೆಕ್ಸ್ಟ್ ಬಂದ್ಬಿಟ್ಟು ತ್ರಿವಿಕ್ರಮ್. ಇವರು ಕೂಡ ಒಂದು ಸೀರಿಯಲ್ ಅಲ್ಲಿ ಆಕ್ಟ್ ಮಾಡ್ತಿದ್ರು, ಇವರು ಕೂಡ ಬಿಗ್ ಬಾಸ್ ಸೀಸನ್ 11ಗೆ ಬರ್ತಾರೆ ಅಂತಿದೆ. ನೆಕ್ಸ್ಟ್ ಬಂದ್ಬಿಟ್ಟು ಚಂದ್ರಪ್ರಭಾ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು, ಗಿಚ್ಚಿ ಗಿಲಿಗಿಲಿಯಲ್ಲಿ ಅವರು ಚಂದ್ರಪ್ರಭಾ ಅವರಿದ್ರು. ಸೊ ಇವರು ಕೂಡ ಈ ಬಿಗ್ ಬಾಸ್ ಸೀಸನ್ 11ಗೆ ಬರ್ತಾರೆ. ಮೂರ್ ಜನ ಗಿಚ್ಚಿ ಗಿಲಿಗಿಲಿಯಲ್ಲಿ ಅವರೇ ಬಂದಿದ್ದಾರೆ. 18 ಜನರಲ್ಲಿ 3 ಜನ ಬಿಗ್ ಬಾಸ್ಗೆ ಅವರೇ ಬಂದಿದ್ದಾರೆ ಅಂತ ಹೇಳ್ಬೋದು. ನೆಕ್ಸ್ಟ್ ಹೆಸರು 14 ಹೆಸರು ಸುಕೃತ ಇವರು ಕೂಡ ಲಕ್ಷಣ ಅದರಲ್ಲಿ ವಿಲನ್ ಪಾರ್ಟ್ ಅಲ್ಲಿ ಇವರು ಅಭಿನಯಿಸಿದ್ದಾರೆ. ಹಾಗೆಯೇ ಕೆಲವೆಲ್ಲ ಸೀರಿಯಲ್ ಅಲ್ಲಿ ಇದ್ದಾರೆ ಇವರು. ಸೊ ಇವರು ಕೂಡ ಬಿಗ್ ಬಾಸ್ ಸೀಸನ್ 11ಗೆ ಬರ್ತಾರೆ ಅಂತಿದೆ. ನೆಕ್ಸ್ಟ್ ಗೌತಮಿ ಬೌದ್ಧ, ಇವರು ಕೂಡ ಬಿಗ್ ಬಾಸ್ ಸೀಸನ್ 11ಗೆ ಬರ್ತಾರೆ. ನಿಮ್ಗೆ ಎಲ್ಲರಿಗೂ ಗೊತ್ತಿರ್ಬೋದು, ಪಾಪ್ಯುಲರ್ ಸೀರಿಯಲ್ ಒಂದು ಸತ್ಯ ಅಂತ ಒಂದು ಧಾರಾವಾಹಿ ಇತ್ತು, ಅದರಲ್ಲಿ ಇವರು ಆಕ್ಟ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಇವರು ಕೂಡ ಬರ್ತಾರೆ ಅಂತ ಇದೆ. ಸೊ 16 ಹೆಸರು ಬಂದ್ಬಿಟ್ಟು ವರ್ಷಾ ಕಾವೇರಿ, ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು. ವರುಣಾರಾಧ್ಯ ಅಂತ ಹೇಳುವಾಗ ಆಟೋಮೆಟಿಕಲಿ ವರ್ಷಾ ಕಾವೇರಿ ಅನ್ನೋ ಹೆಸರು ಬಂದೇ ಬರ್ತದೆ ಅಂತಿದೆ. ಇವರದು ಮನೆಯ ಒಳಗೆ ಹೇಗಿರ್ತದೆ, ಬಿಗ್ ಬಾಸ್ ನ ಒಳಗೆ ಇವರದು ಲವ್ ಹೇಗಿರ್ತದೆ ಅಂತ ನಾವೆಲ್ಲ ಕಾತುರದಿಂದ ಕಾಯ್ತಿದ್ದೇವೆ ಅಂತ ಹೇಳ್ಬೋದು ನಮ್ದು. ಸೊ ಇವರು ಕೂಡ ಬಿಗ್ ಬಾಸ್ ಸೀಸನ್ 11ಗೆ ಬರ್ತಾರೆ ಅಂತಿದೆ. ನೆಕ್ಸ್ಟ್ ಮೋಕ್ಷಿತಾ ಪೈ, ಮೋಕ್ಷಿತಾ ಪೈ ಕೂಡ ಇವರು ಬಿಗ್ ಬಾಸ್ ಸೀಸನ್ 11ಗೆ ಬರ್ತಾರೆ ಅಂತಿದೆ. ಇವರು ಕೂಡ ಪಾರು ಸೀರಿಯಲ್ ಅಲ್ಲೇ ಆಕ್ಟ್ ಮಾಡಿದ್ದಾರೆ. ಸೊ ಇವರು ಕೂಡ ಬಿಗ್ ಬಾಸ್ ಸೀಸನ್ 11ಗೆ ಬರ್ತಾರೆ. 18 ಹೆಸರು ಬಂದ್ಬಿಟ್ಟು ಶಮಿತಾ ನಾಗ್, ಶಮಿತಾ ಗೌಡ, ಇವರು ಕೂಡ ಬಿಗ್ ಬಾಸ್ ಸೀಸನ್ 11ಗೆ ಬರ್ತಾರೆ. ಸೊ ಇಷ್ಟು 18 ಜನ ಬಿಗ್ ಬಾಸ್ ಸೀಸನ್ 11ಗೆ ಬರ್ತಾರೆ ಅಂತ ಇದೆ. ನೋಡುವ ಹೇಗಿರ್ತದೆ ಅಂತ ಇಷ್ಟು ಜನರದೊಂದು ಎಕ್ಸ್ಪೀರಿಯನ್ಸ್. ಅದರಲ್ಲಿ ನನಗೊಂದು 6, 7, 8, 9 ಜನರದ್ದು ಗುರ್ತಾ ಇಲ್ಲ, ಬಾಕಿ ಅವರದ್ದೆಲ್ಲ ಸ್ವಲ್ಪ ಸ್ವಲ್ಪ ಸೀರಿಯಲ್ ನೋಡಿ ನೋಡಿ ಗುರ್ತಾದದ್ದು. ಅಂದರೆ ಸೀರಿಯಲ್ ನೋಡಿ ಗೊತ್ತು ಇವರು ಬಿಗ್ ಬಾಸ್ ಅಂತ, ಅಂದರೆ ಇವರ ಅಂತ. ಸೊ ನೋಡುವ ಹೇಗೆ ಇರ್ತದೆ, ಹೇಗೆ ಇರ್ತಾರೆ ಅಂತ ನೋಡುವ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅಪ್ಡೇಟ್ ಮಾಡ್ತಿದ್ದೀನಿ guys. Until take care, bye. Subscribe ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.